Hi friends, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಯಾವ ಥರ ಕಾಣಿಸುತ್ತೆ? ಸಖತ್ತಾಗಿದೆ. ಮೆಟ್ಲು ಹತ್ತುತ್ತಾ ಇದ್ದಂಗೆ ಒಂಥರ ಇದಾಗಿ ಕಾಣಿಸ್ಲಿ ಅಂತ. ಪನ್ನೀರ್ ರೆಡಿಯಾಗಿದೆ ನೋಡಿ. ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಪನ್ನೀರ್ದು ಏನು ನಾವು ಮ್ಯಾರಿನೇಟ್ ಮಾಡಿದ್ದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ನೋಡಿ. Hi friends, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತೇನು ವೆದರು ತುಂಬ ಒಳ್ಳೆ ಫುಲ್ಲು ಕೂಲಾಗಿದೆ. ಚಳಿಗಾಲ ಸ್ಟಾರ್ಟ್ ಆಗೋಯ್ತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮೈಗೆ ಎಲ್ಲ ಹೊಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಆಯಿಲ್ ಇರೋವಂಥದ್ದು ಫುಡ್ಗಳನ್ನ ಜಾಸ್ತಿ ತೊಗೊಳ್ಳಿ. ನಾನು ಆಯಿಲ್ ಇರೋ ಫುಡ್ಡೇ ತಿಂತೀನಿ ಜಾಸ್ತಿ. ಕಡಲೆಕಾಯಿ ಬೀಜ ಮತ್ತು ಕೊಬ್ಬರಿ ಇದೆಲ್ಲ ಜಾಸ್ತಿ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಯಾಕಂದರೆ ಬಾಡಿ ಇಲ್ಲಲ್ಲಿ ಸ್ಕಿನ್ನೆಲ್ಲನೂ ಇದು ಮಾಡುತ್ತೆ. ಮತ್ತು ನಾವು ಹೊಸ ಗಿಡಗಳು ತಂದಿದ್ದೀವಿ, ಬನ್ನಿ ತೋರಿಸ್ತೀನಿ. ಹೊಸ ಅತಿಥಿಗಳು <laughs> ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ತೊಗೊಂಡೆ ನೋಡಿ. ಇದು ಫುಲ್ಲು ಮೆಟ್ಲ ಮೇಲೆಲ್ಲ ಇರುವಂಥದ್ದು. ಸೊ ಇದು ಹೇಗಿದೆ ನೋಡಿ ಡೆಕ್ರೇಷನ್ಗೆ ಮನೆ ಮೆಟ್ಲ ಮೇಲೆ ಹತ್ತೋಕ್ಕೆ ಸ್ವಲ್ಪ ಸಖತ್ತಾಗಿರುವಂಥ ಗಿಡ. ಇಲ್ಲ ಚೆನ್ನಾಗಿದೆ ನೋಡಿ. ಈ ಪಾಟ್ನ ಬಂದ್ಬಿಟ್ಟು ನಾನು ಅಮೆಝಾನಲ್ಲಿ ಬುಕ್ ಮಾಡಿದ್ದು. ಐದು ಪಾ ಪಾಟ್ಗೆ ಬಂದ್ಬಿಟ್ಟು ನೂರ ನಲ್ವತ್ತು ರೂಪಾಯಿ ಐದು ಪಾಟ್ಗೆ. ಬಟ್ ಕ್ವಾಲಿಟಿ ಇದೆ, ಪಾಟ್ ಒಳ್ಳೆ ಕ್ವಾಲಿಟಿ ಇದೆ. ನೋಡೋಕ್ಕೂ ನೋಡಿ, ನೋಡೋಕ್ಕೂ ಒಂಥರ ಲುಕ್ಕಾಗಿದೆ ಅಲ್ವಾ? ಸೊ ಬೇಕು ಅಂತ ಹೇಳಿದ್ರೆ ಹೇಳಿ, ಲಿಂಕ್ ಹಾಕ್ತೀನಿ ನಾನು. ಬೇಕು ಅಂತ ಕಮೆಂಟ್ ಹಾಕಿದ್ರೆ ಲಿಂಕ್ ಹಾಕಿ. ಒಂಥರ ಏನೋ ಒಂಥರ ಸಂತೋಷ ಆಗಬೇಕು, ಗಿಡಗಳಿದ್ದಷ್ಟು ಒಂಥರ ಏನೋ ಒಂಥರ ಸಂತೋಷ. ಯಾವ ಥರ ಕಾಣಿಸುತ್ತೆ? ಸಖತ್ತಾಗಿದೆ. ಮೆಟ್ಲು ಹತ್ತುತ್ತಾ ಇದ್ದಂಗೆ ಒಂಥರ ಇದಾಗಿ ಕಾಣಿಸ್ಲಿ ಅಂತ. ಮತ್ತು ಏನಪ್ಪ ಅಂತೇಳಿದ್ರೆ ಇವತ್ತಿಂದು ಫುಡ್ ಬಂದ್ಬಿಟ್ಟು ನಾನು ಬಂದು ಪನ್ನೀರು ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. <laughs> ಇದೊಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲನೂ ಫಸ್ಟೇ ಮಿಕ್ಸ್ ಮಾಡಿ ಮಾಡುವಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅದು ಫುಲ್ ವಿಡಿಯೋನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಮತ್ತು ಇದ್ರ ಜೊತೆಗೆ ಬಂದ್ಬಿಟ್ಟು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆವಾಗವಾಗ ನಾನು ಬರ್ತಾ ಇರ್ತೀನಿ, ಯಾವುದಾದ್ರೂ ಒಂದು ಬೋಧನೆಗಳನ್ನ ತಗೊಂಬಂದು ನಿಮ್ಮ ಮುಂದೆ ಹೇಳ್ತಾ ಇರ್ತೀನಿ. ಇವತ್ತಿನ ದಿನದಲ್ಲಿ ಮಕ್ಕಳಿಗೆ ಆಗುವಂತಹ ದೃಷ್ಟಿ ಬಗ್ಗೆ, ಮಕ್ಕಳಿಗೆ ಆಗುವಂಥ ದೃಷ್ಟಿ ಬಗ್ಗೆ ನಾನು ನಿಮ್ಮ ಹತ್ರಕ್ಕೆ ಸಂಪೂರ್ಣ ವಿಡಿಯೋನ ಹಾಕ್ತೀನಿ. ಕ್ಲೀನಾಗಿ ನೋಡ್ಕೊಳ್ಳಿ, ಅದನ್ನು ಫಾಲೋ ಮಾಡಿ. ಮತ್ತು ಇವತ್ತಿನ ಲಾಗ್ ಯಾವ ಥರ ಇರುತ್ತೆ ಏನು ಏನು ಅಂತ ಇದನ್ನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ, ಮಿಸ್ ಮಾಡ್ದೇ ನಿಮಗೆ ಗೊತ್ತಾಗುತ್ತೆ. ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಡ್ರೈ ಫ್ರೂಟ್ಸ್ದು ಅದು ಮಾಮೂಲಿ ಇದೆ ಮಾಡಿದ್ನಲ್ಲ ಅದು, ಅದಕ್ಕೆ ಹೀಗೆ ನಾನು ಹಾಲು ಮಿಕ್ಸ್ ಮಾಡ್ತೀನಿ ಬೆಳಬೆಳಗ್ಗೆ ಈ ಥರ. ಇದು ನನ್ನ ಹಸ್ಬೆಂಡು ಕೊಡೋಕ್ಕೆ ಮೊಸರು ಮಿಕ್ಸ್ ಮಾಡಿ ಕುಡಿತೀನಿ. ಇದರಲ್ಲಿ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ, ಎಲ್ಲ ಥರದ ಸೀಡ್ಸ್ಗಳನ್ನ ಹಾಕಿದ್ದೀನಿ, ಆಯಿತಾ. ಇದರಲ್ಲಿ ಏನು ಅಂತ ಹೇಳಿದ್ರೆ ಕರ್ಬೂಜದ್ದು, ಕುಂಬಳಕಾಯಿದು, ಮತ್ತು ಸೂರ್ಯಕಾಂತಿದು, ಮತ್ತು ಅದ್ರ ಜೊತೆಗೆ ಬಂದ್ಬಿಟ್ಟು ಕಾಮಕಸ್ತೂರಿ ಬೀಜ, ಮತ್ತು ಚಿಯಾ ಸೀಡ್ಸು, ಅಗಸೆ ಬೀಜ, ಇವೆಲ್ಲ ಒಂಥರ ಏನು ಅಂತ ಹೇಳಿದ್ರೆ ಇದನ್ನು ನಾವು ಅಟ್ಲೀಸ್ಟ್ ಒಂದು ಸ್ಪೂನ್ ಅಷ್ಟು ಡೈಲಿ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಿಮ್ಗೆ ಆವಾಗಲೇ ಆಲ್ಮೋಸ್ಟ್ ಹೇಳಿದ್ದೀನಿ. ಸೊ ಇದ್ರದ್ದು ಬಗ್ಗೆ ಪೌಡ್ರದ್ದು ಹಾಕಿದ್ದೀನಿ ನಾನು ವೀಡಿಯೋಸ್, ನೋಡಿರ್ತೀರ ಅಂದ್ಕೊತೀನಿ. ಹ್ಞೂ ತೊಗೊಳ್ಳಿ. ಗೋಧಿ ಹಿಟ್ಟನ್ನು ಕಲಸೋಣ. ಗೋಧಿ ಹಿಟ್ಟು
ನಾನಿವತ್ತು ಎಲ್ಲವನ್ನು ಕುಟ್ಟಿನೇ ಮಾಡ್ತಾಯಿದ್ದೀನಿ, ಯಾವುದು ಮಿಕ್ಸಿ ಯೂಸ್ ಮಾಡ್ತಾಯಿಲ್ಲ. ಸೊ ಮತ್ತೆ ಬಂದು ತವದ ಇದರಲ್ಲೇ ಮಾಡ್ತಾಯಿದ್ದೀನಿ, ಬಾಣಲಿಲೇ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಏನೂ ಯೂಸ್ ಮಾಡ್ದಂಗೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಪುಟಾಣಿಯಲ್ಲೇ ಮಾಡ್ಕೊಳ್ಳೋದು. ಯಾವುದೇ ಒಂದು ಅಡುಗೆಗೂ ಸರಿ ಪುಟಾಣಿ ಹಾಕ್ಕೊಳ್ಳೋದು.
ಪನ್ನೀರ್ ರೆಡಿಯಾಗಿದೆ ನೋಡಿ.
ನೋಡಿ, ಪನ್ನೀರ್ನೆಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಮಾಡಬೇಕು.
ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡೆ, ಚೆನ್ನಾಗಿರುತ್ತೆ ಅಂತ.
ಕೆಲವರೆಲ್ಲ ಫ್ರೈ ಮಾಡಿ ನಂತರ ನೀರಿಗೆ ಹಾಕಿ ಆ ಥರ ಯೂಸ್ ಮಾಡ್ತಾರೆ.
ಸೊ ನಾನಿಲ್ಲಿ ಫ್ರೈ ಮಾಡಿ ಮಾಡಲ್ಲ, ಮ್ಯಾರಿನೇಟ್ ಮಾಡಿ ಮಾಡ್ತೀನಿ.
ಇನ್ನು ಕೆಲವರೆಲ್ಲ ಏನಪ್ಪ ಅಂತ ಹೇಳಿದ್ರೆ ಏಕ್ದಮ್ ಹಾಕ್ಬಿಡ್ತಾರೆ, ಅದನ್ನು ತೊಳೆದ್ಬಿಟ್ಟು ಕ್ಲೀನಾಗಿ ಇದು ಮಾಡಿ ಹಾಕ್ಬಿಡ್ತಾರೆ.
ಸಖತ್ತಾಗಿರುತ್ತೆ ನೋಡಿ.
ಇಲ್ಲಿ ನಾನೇನಪ್ಪ ಅಂದರೆ ಒಂದು ಇದಕ್ಕೆ ಹಾಕ್ಕೊಂಡು ಕ್ಲೀನಾಗೆಲ್ಲ ತೊಳ್ಕೊಂಡು ನಂತರ ನಾನು ಇದನ್ನ ಮ್ಯಾರಿನೇಟ್ ಮಾಡ್ಕೊತೀನಿ. ಮ್ಯಾರಿನೇಟಿಗೆ ಏನಂತ ಹೇಳಿದ್ರೆ ಎಲ್ಲ ಥರದ ಪೌಡ್ರನ್ನು ಹಾಕ್ತೀನಿ. ಚಕ್ಕೆ, ಗರಂ ಮಸಾಲ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕುಟ್ಟಿದ್ದೀವಲ್ಲ ಆ ಥರದ್ದು, ಮತ್ತು ಮೊಸರು, ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಪೆಪ್ಪರ್ ಪುಡಿ, ಮತ್ತು ಚಿಕನ್ ಮಸಾಲ ಪುಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಕ್ಲೀನಾಗಿ ಇದನ್ನು ಮ್ಯಾರಿನೇಟ್ ಮಾಡಿಬಿಟ್ಟು ನಂತರ ಫ್ರೈ ಮಾಡೋಕ್ಕೆ ಇದು ಮಾಡ್ತೀನಿ. ಬಟ್ ಇದು ಒಂದು ಸ್ವಲ್ಪ ಹೊತ್ತು ಕ್ಲೀನಾಗಿ ಮ್ಯಾರಿನೇಟ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಹಾಕ್ಬಿಟ್ಟು ಇದನ್ನು ಉಣಿಯೋಕ್ಕೆ ಇಡಬೇಕು. ಚೆನ್ನಾಗಿ ಅದು ಇದಾಗಬೇಕು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ನೋಡಿ, ಕಸ್ತೂರಿ ಮೇಥಿ ಬಿಟ್ಟಿದೆ, ಕಸ್ತೂರಿ ಮೇಥಿ ಹಾಕೋತೀನಿ ಲಾಸ್ಟಲ್ಲಿ, ಎಲ್ಲ ಇದಾಗಿದೆ ಉಂತಿದೆ ಅಂತ ಹೇಳಿದ ಮೇಲೆ. ಸೊ ತುಂಬ ಚೆನ್ನಾಗಿರುತ್ತೆ ಇದೊಂದು ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಮತ್ತು ಇದನ್ನೆಲ್ಲನೂ ಮ್ಯಾರಿನೇಟ್ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು ಇದನ್ನು.
ಮೊದಲಿಗೆ ಜೀರಿಗೆ ಮತ್ತು ಸೋಂಪು ಹಾಕೊಳ್ಳೋಣ. ನೋಡಿ, ಜೀರಿಗೆ ಮತ್ತು ಸೋಂಪು. ನಂತರ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕೊಳ್ಳೋಣ. ಸಣ್ಣ ಕಟ್ ಮಾಡಿರೋ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಮ್ಯಾರಿನೇಟ್ ಮಾಡಿರೋದನ್ನ ಹಾಕೋಣ. ಮ್ಯಾರಿನೇಟ್ ಮಾಡಿದ್ವಲ್ಲ ಪನ್ನೀರ್ನ ಪನ್ನೀರ್ನ ಹಾಕ್ಕೊಂಡು ಒಂದು ಸ್ವಲ್ಪ ಇದು ಮಾಡೋಣ. ಸೊ ಇದು ಕ್ಲೀನಾಗಿ ಫ್ರೈ ಆಗಲಿ ಇನ್ನೊಂದು ಸತಿ. ಕಲಿಸ್ಕೊ.
ನಿನ್ನ ಆಟ ಮುಗೀತಪ್ಪ.
ಸರ್, ನಾವು ಆಟೋ ಚೆಕ್ ಮಾಡಿದ್ವಿ. ಬ್ಲಡ್ ಸ್ಟೈನ್ ಇರೋ ಒಂದು ಬಾಟಲ್ ಮತ್ತೆ ಸಿರಿಂಜ್ ಸಿಕ್ಕಿದೆ ಸರ್. ನೀವು ಒಂದ್ಸರಿ ಚೆಕ್ ಮಾಡ್ತೀರಾ ಸರ್?
ನಾನಿಲ್ಲಿ ಬಂದು ಅಮೆಝಾನಿಂದ ಕೆಲವೊಂದು ಬುಕ್ ಮಾಡಿದ್ದೆ ಥಿಂಗ್ಸ್ಗಳನ್ನ. ಸೊ ಮೇನಾಗಿ ಏನಪ್ಪ ಅಂದರೆ ಪಾಟು ನೋಡಿ, ಈ ಥರ ಪಾಟು ಎಷ್ಟು ಕ್ವಾಲಿಟಿ ಆಗಿದೆ ನೋಡಿ. ಹಿಂದೆಗಡೆ ಗಿಡ ಹಾಕಿದ್ದೀನಿ. ಸೊ ಎಷ್ಟು ಕವರಪ್ ಆಗುತ್ತೆ, ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಜೊತೆಗೆ ಬಂದುಬಿಟ್ಟು ಅದು ಪ್ಲಾಸ್ಟಿಕ್ ಗಿಡ, ಸೊ ಅದಕ್ಕೂ ಪಾಟ್ ಹಾಕಿಟ್ಟಿದ್ದೀನಿ. ಸೊ ಇದು ಡೂಪ್ಲಿಕೇಟ್ ಗಿಡ, ಒರಿಜಿನಲ್ ಗಿಡಗಳನ್ನ ತುಂಬ ಹಾಕಿದ್ದೀನಿ. ಸೊ ಅದಕ್ಕೆಲ್ಲ ಪಾಟಲ್ಲೇ ಸೇವ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ಬಂದುಬಿಟ್ಟು ಕೆಲವೊಂದು ಬಾಕ್ಸ್ಗಳನ್ನ ಬುಕ್ ಮಾಡಿದ್ದೆ. ಸೊ ಬಾಕ್ಸ್ ಬಂದುಬಿಟ್ಟು ನೋಡಿ, ಐದು ಒಳ್ಳೆ ಕಲರ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಬುಕ್ ಮಾಡಿದ್ದೆ. ಮೇನ್ ಬಂದುಬಿಟ್ಟು ಎಲ್ಲ ಒಳ್ಳೆ ಕ್ವಾಲಿಟಿ, ರೇಟು ಕಡಿಮೆ ಇದೆ. ಬೇಕು ಅಂದರೆ ಅಮೆಝಾನ್. ಮತ್ತು ಇದು ತುಂಬ ಖುಷಿ ಅನಿಸುತ್ತೆ. ಇದು ಒಂಥರ ಕಂಟೈನರ್ ಬಾಕ್ಸು, ಸ್ಟೀಲ್ ಬಾಕ್ಸು, ಏನು ಗಟ್ಟಿ ಇದೆ ಗೊತ್ತಾ, ಸಿಕ್ಕಾಪಟ್ಟೆ ಗಟ್ಟಿ ಇದೆ. ಇದು ಸಿಕ್ಸ್ ಪೀಸ್ ಬಂತು. ಸೊ ಆರುನೂರು ಚಿಲ್ಲರೆ, ಬಟ್ ಒಳ್ಳೆ ಕ್ವಾಲಿಟಿ, ಒಳ್ಳೆ ಇದಾಗಿದೆ. ಸೊ ಕೊಡ್ಬೋದು ಅನಿಸ್ತು ನನಗೆ, ಲಾಸ್ ಇಲ್ಲ ಅನಿಸ್ತು. ನೋಡಿ, ಕೊಡ್ಬೋದು ಆರುನೂರು ರೂಪಾಯಿ ಕೊಟ್ಟು ಕೊಡಬೇಕು ಅಂದರೆ ಖಂಡಿತ ಕಮೆಂಟ್ ಹಾಕಿ. ಮತ್ತು ಇನ್ನೂ ಯಾವ ಥರ ಬಾಕ್ಸ್ಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆಯೂ ಕಮೆಂಟ್ ಹಾಕಿ. ನಾವು ನಿಮ್ಮ ಮನೇಲಿ ಯಾವ ಥರ ಇದೆ, ಯಾವ ಥರ ಕಂಟೈನರ್ ಬಾಕ್ಸ್ಗಳು ಯೂಸ್ ಮಾಡ್ತಾರೆ. ಸಾಮಾನ್ಯವಾಗಿ ಏನಪ್ಪ ಅಂದರೆ ತರಕಾರಿಗಳು ಈ ಸೊಪ್ಪು ಈ ಥರ ಕಂಟೈನರ್ ಬಾಕ್ಸು ತುಂಬ ಚೆನ್ನಾಗಿ ಇಟ್ಕೊಂಡು, ನಿಮಗೇನಾದ್ರೂ ಈ ಥರ ಕಂಟೈನರ್ ಬಾಕ್ಸ್ ನಿಮ್ಮ ಥರ ನಿಮ್ಮ ಮನೇಲಿ ಯಾವ ಥರ ಇದೆ ಅಂತ ಕಮೆಂಟಲ್ಲಿ ಹಾಕಿ. ಮತ್ತು ಈ ಒಂದು ಅಮೆಝಾನ್ ಪ್ರಾಡಕ್ಟು ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಹೇಳಿ, ನಾನು ಅದರದ್ದು ಬಯೋ ನಿಮ್ಗೆ ಕಳಿಸ್ತೀನಿ. ಸೊ ಲಿಂಕ್ ಮುಖಾಂತರವಾಗಿ ನೀವು ಬುಕ್ ಮಾಡ್ಕೋಬೋದು. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.